ಸೌಂದರ್ಯ ಲಹರಿ ಪಾರಾಯಣದಿಂದ ಸಂಕಷ್ಟ ದೂರ ವೀಣಾ. ಗಂಗಾವತಿ ನಗರದ ಶಂಕರಮಠದಲ್ಲಿ ಜಗದ್ಗುರು ಶ್ರೀ ಶಂಕರಾಚಾರ್ಯರ ವಿರಚಿತ ಸೌಂದರ್ಯ ಲಹರಿ ಸಪ್ತಾಹವನ್ನು ಕಳೆದ 11ರಿಂದ ಆರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿಯ ಹಿರಿಯ ಸದಸ್ಯರಾದ ಶ್ರೀಮತಿ ವೀಣಾ ರಾಘವೇಂದ್ರ ಹಾಗೂ ಸಂಚಾಲಕಿ ಗಾಯತ್ರಿ ಶಶಿಶ್ರೀಧರ್ ಮಾತನಾಡಿ, ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳ 75ನೇ ವರ್ಧಂತಿ ಮಹೋತ್ಸವ ಹಾಗೂ ಆನಂದ ಭಾರತಿ ಅಡಿಯಲ್ಲಿ ದೇಶಾದ್ಯಂತ ಶಂಕರ ಮಠಗಳಲ್ಲಿ ಶ್ರೀ ಸೌಂದರ್ಯ ಲಹರಿ ಸಪ್ತಾಹವನ್ನು ನಡೆಸಲಾಗುತ್ತಿದ್ದು, ಇದರಿಂದ ಸಂಕಷ್ಟಗಳು ದೂರವಾಗುವುದರ ಜೊತೆಗೆ ಪಾರಾಯಣದಿಂದ ಬಹು ರೋಗ ನಿವಾರಣೆಯಾಗುವುದು ಎಂದು ಪಾರಾಯಣದ ಮಹತ್ವ ಕುರಿತು ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಭಜನಾ ಮಂಡಳಿಯ ಮಹಿಳೆಯರು ಪಾಲ್ಗೊಂಡಿದ್ದರು.
तुरीया कापि त्वं दुरधिगमनिस्सीममहिमा महामाया विश्वं प्रमयसि परब्रह्म महिषि। कदा काले माता कथय कलितारक्तधरसं विधेयं विद्यार्थी तव चरणनिर्वेदजलं। प्रकृत्या मूकानाम् अपि च कविता कारणतया ದತ್ತೆ ವಾಣಿ ಮುಖಕಮಲತಾಂಬೂಲರಸತಾಂ ಸರಸ್ವತ್ಯಾ ಲಕ್ಷ್ಮ್ಯಾ ವಿಧಿಹರಿಸಪತ್ನೋ ವಿಹರತೆ ರತೆ ಪಾತಿವ್ರತ್ಯಂ ಶಿಥಿಲಯತಿ ರಮ್ಯೇಣ ವಪುಷಾ ಚಿರಂ ಜೀವನ್ನೇವ ಶಪಿತಪಶುಪಾಶಾವ್ಯತಿಕರಃ ಪರಾನಂದಾಭಿಜ್ಞಂ ರಸಯತಿ ರಸಂ ತ್ವದ್ವಚನಮಾನ್ ಪ್ರದೀಪಾಜ್ವಾಲಾಭಿः ದಿವಸಕರನೀರಾಜನವಿಧಿಃ ಸುಧಾಸೂತೇಶ್ಚಂದ್ರೋ ಫಲಜನಲವೈರಾಗ್ಯರಚನಾ ಸ್ವಕೀಯೈರಂಭೋಭಿः ಸಲಿಲಮಿತಿ ಸೌಹಿತ್ಯಕರಣಂ ತ್ವದೀಯಾಭಿರ್ವಾಗ್ಭಿಃ ತವ ಜನನಿ ವಾಚಾಂ ಸ್ತುತಿರಿಯಂ ತ್ವದೀಯಾಭಿರ್ವಾಗ್ಭಿಃ ತವ ಜನನಿ ವಾಚಾಂ ಸ್ತುತಿರಿಯಂ ತ್ವದೀಯಾಭಿರ್ವಾಗ್ಭಿಃ ತವ ಜನನಿ ವಾಚಾಂ ಸ್ತುತಿರಿಯಂ.
ಗಣಪತಿಗೆ ಮತ್ತು ಈಶ್ವರಿಗೆ ನಮಸ್ಕರಿಸಿ ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಸೌಂದರ್ಯ ಪಾರಾಯಣದಿಂದ ಏನು ಲಾಭ ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ನಂಗೆ ತಿಳಿದದ್ದು ನಾ ಸ್ವಲ್ಪ ಹೇಳ್ತೇನೆ. ಸೌಂದರ್ಯ ಲಹರಿಯಿಂದ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಾವೆ. ಮತ್ತು ನಾವೇನಾರ ಕೆಲಸ ಮಾಡ್ಬೇಕಂದು ವಿಚಾರ ಮಾಡಿ ಆ ಸೌಂದರ್ಯ ಲಹರಿ ಹೇಳಿಕತ್ರ ಅದರಿಂದ ನಾವು ಮುಂದೆ ಹೋಗ್ತೇವೆ, ಮುಂದೆ ನಾವು ಯಶಸ್ಸು ಸಿಗ್ತದೆ ಅಂತ ನಮ್ಮಲ್ಲಿ ನಮ್ಗೆ ಅನಿಸ್ತದೆ. ಆಮೇಲೆ ಈಗ ಒಬ್ಬ ಹುಡುಗಿದ್ದ, ಅವ ಭಾಳ ಮುಗ್ದಿದ್ದ, ಅವ್ನಿಗೆ ಏನೂ ಗೊತ್ತಿದ್ದಿಲ್ಲ. ಏನಾರ ಮಾಡ್ಬೇಕಂದ್ರೆ ಸುಮ್ಮನೆ ಕೊಡ್ತಿದ್ದ. ಒಬ್ಬವ ಆಕಿಗೆ ಸಾಧು ಬಂದು ಹೇಳಿದ, ಹಿಂಗೆ ನೀ ಸೌಂದರ್ಯ ಲಹರಿ ಹೇಳ್ಕೋತ ಹೋಗು, ಮುಂದೆ ನಿಂಗೆ ಚಲೋ ಆಗ್ತದೆ. ಅವ ಸುಮ್ಮನೆ ಹುಚ್ಚಿದ್ನಲ್ಲ, ಸುಮ್ಮನೆ ಹೇಳ್ಕೋತ ಹೋಗ್ತಿರ್ತಾನೆ. ಅವಾಗ ಅವ್ನಿಗೇನು ಬರ್ತಾ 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 ಅವನದು ಬುದ್ಧಿ ಬೆಳ್ಕೋತ ಹೋಗ್ತದೆ. ಅವಾಗ ಬೆಳೆದ ಮೇಲೆ ಅವ ಒಂದು ಕಡೆ ಕೂತಾಗ ಅವ್ನಿಗೆ ಜ್ಞಾನೋದಯ ಆಗ್ತದೆ. ದೇವಿ ಬಂದು, ನೀ ಇವತ್ತು ಪೂರ್ತಿ ಇದು ಆದಿ, ನನ್ನ ಸ್ಮರಿಸಿದ್ದಕ್ಕೆ ನಿನಗೆ ಇವತ್ತು ಉದ್ಧಾರ ಆದಿ ನೀನು ಅಂತ ದೇವಿ ಹೇಳ್ತಾಳೆ. ಅವತ್ತಿಂದ ಅವ ಎಲ್ಲರಿಗೂ ಸೌಂದರ್ಯ ಲಹರಿ ಹೇಳಬೇಕು, ನೀವು ಎಲ್ಲರೂ ಹೇಳೋದ್ರಿಂದ ಮುಂದೆ ಬರ್ತೀರಿ, ಮತ್ತು ನಿಮ್ಮ ಕಷ್ಟಗಳೆಲ್ಲ ಹೋಗ್ತಾವ. ಆಮೇಲೆ ಏನಾರ ಮನ್ಯಾಗ ತಾಪತ್ರ ಇದ್ರೆ ಸೌಂದರ್ಯ ಲಹರಿಯಿಂದ ತಾಪತ್ರ ಎಲ್ಲ ನಿವಾರಣೆ ಆಗ್ತಾವ. ಆದ್ದರಿಂದ ಎಲ್ಲರೂ ಸೌಂದರ್ಯ ಲಹರಿ ಹೇಳ್ತೀರಿ. ಆಮೇಲೆ ಸೌಂದರ್ಯ ಲಹರಿ ಹೇಳೋದ್ರಿಂದ ಮನುಷ್ಯನ ಸೌಂದರ್ಯ ಸದಾ ವೃದ್ಧಿ ಆಗ್ತಾನೆ. ಇವಾಗ ಒಬ್ಬ ಇದ್ದ, ಏನ ಕುರಿಪಿದ್ದೇನಿ ನನಗೆ ಎಲ್ಲರೂ ಏನು ಅಸಹ್ಯ ಅಂತೀರಿ, ಹಂಗೆ ಹಿಂಗೆ ಹೇಳ್ತಿದ್ದ. ಅದಕ್ಕೆ ಒಬ್ಬಾಕಿ ಹೇಳಿದ್ಲಕಿ, ನೀ ದಿವಸ ಸೌಂದರ್ಯ ಲಹರಿ ಹೇಳ್ಕೊತ ಹೋಗು, ನಿನ್ನ ಸೌಂದರ್ಯ ಹೆಚ್ಚಾಗ್ತದೆ. ಅವತ್ತಿಂದ ಆಕಿ ದಿವಸ ಸೌಂದರ್ಯ ಲಹರಿ ಹೇಳ್ಕೊತ ಹೋದ್ಲಂತ. ಹೇಳ್ದಂಗೆಲ್ಲ ಆಕಿ ಸೌಂದರ್ಯ ಹೆಚ್ಚಿಗೆ ಆಗ್ತದೆ. ಅವಾಗ ಆಕಿಗೆ ಅನ್ನಿಸ್ತು, ನಾನು ಮತ್ತೊಬ್ರಿಗೆ ಹೇಳಬೇಕು, ಸೌಂದರ್ಯ ಲಹರಿ ಹೇಳಬೇಕು, ಅದರಿಂದ ಎಷ್ಟು ಲಾಭದ ಅನ್ಕೋತ ಆಕಿ ಎಲ್ಲರಿಗೂ ಹಿಂಗೆ ಸೌಂದರ್ಯ ಲಹರಿ ಹೇಳ್ಕೊತ ಹೋಗ್ರಿ ಅಂತ ಎಲ್ಲರಿಗೂ ಹೇಳ್ಕೊತ ಹೊಂಟ್ಲು. ಹಿಂಗೆ ಸೌಂದರ್ಯ ಲಹರಿಯಿಂದ ಒಂದಲ್ಲ, ಒಂದೊಂದು ಶ್ಲೋಕದಾಗ ಒಂದೊಂದು ಥರ ಅದನ್ನು ವರ್ಣಿಸ್ಯಾರ. ಅದು ನಮ್ಗೆ ಅಷ್ಟು ಹೇಳಿ ಬರೋದಿಲ್ಲ.
ಆದ್ರೆ ಸೌಂದರ್ಯ ಲಹರಿಯಿಂದ ಇಂಥದ್ದಾಗ್ತದೆ. ನೀವು ಮನಸ್ಸಿನಾಗ ಏನು ಇಟ್ಕೊಂಡು ಹೇಳ್ತೀರಿ ಅವೆಲ್ಲ ಶತಸಿದ್ಧ ಎಲ್ಲ ಕಾರ್ಯ ಕೈಗೂಡ್ತಾವೆ. ಆದ್ರೆ ಸೌಂದರ್ಯ ಲಹರಿ ಹೇಳೋದ್ರಿಂದ ಏನೂ ತಪ್ಪಲ್ಲ. ಇನ್ನೂ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತಾವೆ. ಮುಂದೆ ಮುಂದೆ ಹೋಗ್ಕೊತ ಹೋದಂಗೆಲ್ಲ ಅವಾಗ ನಮಗೆ ಗೊತ್ತಾಗ್ತದೆ ಸೌಂದರ್ಯ ಲಹರಿಯಿಂದ ಏನೇನಾಗ್ತದೆ ನಮ್ಗೆ ಗೊತ್ತಾಗಲ್ಲ. ಎತ್ತರಕ್ಕೆ ಬೆಳೆದ್ಕೋತ ಹೋಗ್ತೀವಿ. ಆದ್ದರಿಂದ ಎಲ್ಲರೂ ಸೌಂದರ್ಯ ಲಹರಿ ಹೇಳ್ಕೋತ ಹೋಗ್ಬೇಕಂತ ನಾ ಎಲ್ಲರ ಹತ್ರ ಬೇಡ್ಕೊತೀನಿ.